ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ ಅಂತ ಕೇಳುತ್ತಾ ಬನ್ನಿ, ಇವತ್ತಿನ ಕರ್ನಾಟಕದಾದ್ಯಂತ ಬೇರೆ ಬೇರೆ ಪ್ರದೇಶಗಳಲ್ಲಿ ಈ ಬೇರೆ ಬೇರೆ ತರಕಾರಿಗಳ ಬೆಲೆಗಳು ಏನಿದೆ ಅಂತ ನೋಡೋಣ. ಮೊದಲಿಗೆ ಆನಿಯನ್ ಬಿಗ್ ಅಥವಾ ಈರುಳ್ಳಿ ದೊಡ್ಡದು ಅಥವಾ ಉಳ್ಳಾಗಡ್ಡಿ ದೊಡ್ಡದು ಇಪ್ಪತ್ತಾರು ರೂಪಾಯಿ ಹೋಲ್ಸೇಲ್ ರೇಟಲ್ಲಿ ಸಿಕ್ಕಿರೆ ರಿಟೇಲ್ ಪ್ರೈಸಲ್ಲಿ ಮೂವತ್ತರಿಂದ ಮೂವತ್ತ್ಮೂರು ರೂಪಾಯಿ ಆಗುತ್ತೆ. ಹಾಗೆ ಶಾಪಿಂಗ್ ಮಾಲ್ಗಳಲ್ಲಿ ಮೂವತ್ತೊಂದರಿಂದ ನಲವತ್ತ್ಮೂರು ರೂಪಾಯಿ ತನಕ ಪ್ರತಿ ಕೆ ಜಿ ಆಗಬಹುದು. ಆನಿಯನ್ ಸ್ಮಾಲ್ ಅಥವಾ ಈರುಳ್ಳಿ ಚಿಕ್ಕದು ಅಥವಾ ಉಳ್ಳಾಗಡ್ಡಿ ಸಣ್ಣದು ನಲವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತೆರಡರಿಂದ ಐವತ್ತೇಳು ರಿಟೇಲಲ್ಲಿ, ಹಾಗೆ ಐವತ್ನಾಲ್ಕರಿಂದ ಎಪ್ಪತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಆಗಬಹುದು. ಸ್ನೇಹಿತರೆ, ಟೊಮೊಟೊ ಇಪ್ಪತ್ತಾರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತರಿಂದ ಮೂವತ್ತ್ಮೂರು ರಿಟೇಲಲ್ಲಿ, ಹಾಗೆ ಮೂವತ್ತೊಂದರಿಂದ ನಲವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಗ್ರೀನ್ ಚಿಲ್ಲಿ ಅಥವಾ ಹಸಿರು ಮೆಣಸಿನಕಾಯಿ ಅಥವಾ ಮಿರ್ಚಿ ನಲವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತೆಂಟರಿಂದ ಐವತ್ತ್ಮೂರು ರಿಟೇಲಲ್ಲಿ, ಹಾಗೆ ಐವತ್ತರಿಂದ ಅರವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಬೀಟ್ರೋಟ್ ಮೂವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೇಳರಿಂದ ನಲವತ್ತೊಂದು ರಿಟೇಲಲ್ಲಿ, ಹಾಗೆ ಮೂವತ್ತೆಂಟರಿಂದ ಐವತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಪೊಟೊಟೊ ಅಥವಾ ಆಲೂಗೆಡ್ಡೆ ಇಪ್ಪತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೊಂದರಿಂದ ಮೂವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ಮೂವತ್ತೆರಡರಿಂದ ನಲವತ್ತೈದು ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ರಾ ಬನಾನ ಅಥವಾ ಬಾಳೆಕಾಯಿ ಒಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಹತ್ತರಿಂದ ಹನ್ನೊಂದು ರಿಟೇಲಲ್ಲಿ, ಹಾಗೆ ಹನ್ನೊಂದರಿಂದ ಹದಿನೈದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಅಮರ್ನಾಥ್ ಲೀವ್ಸ್ ಹನ್ನೆರಡು ರೂಪಾಯಿ ಹೋಲ್ಸೇಲಲ್ಲಾದರೆ ಹದಿನಾಲ್ಕರಿಂದ ಹದಿನೈದು ರಿಟೇಲಲ್ಲಿ, ಹಾಗೆ ಹದಿನಾಲ್ಕರಿಂದ ಇಪ್ಪತ್ತು ಶಾಪಿಂಗ್ ಮಾಲ್ಗಳಲ್ಲಿ ಆಗುತ್ತೆ. ಆಮ್ಲ ಅಥವಾ ನೆಲ್ಲಿಕಾಯಿ ಎಂಬತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ತೊಂಬತ್ತೆಂಟರಿಂದ ನೂರ ಎಂಟು ರಿಟೇಲಲ್ಲಿ, ಹಾಗೆ ನೂರ ಎರಡರಿಂದ ನೂರ ನಲವತ್ತು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಆ್ಯಶ್ ಗಾರ್ಡ್ ಹತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ಇಪ್ಪತ್ತ್ಮೂರರಿಂದ ಮೂವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ನೇಹಿತರೆ, ಬೇಬಿ ಕಾರ್ನ್ ಐವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಅರವತ್ತರಿಂದ ಅರವತ್ತಾರು ರಿಟೇಲಲ್ಲಿ, ಹಾಗೆ ಅರವತ್ತೆರಡರಿಂದ ಎಂಬತ್ತಾರು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಬನಾನಾ ಫ್ಲವರ್ ಹದಿನೇಳು ರೂಪಾಯಿ ಹೋಲ್ಸೇಲಲ್ಲಾದರೆ ಇಪ್ಪತ್ತರಿಂದ ಇಪ್ಪತ್ತೆರಡು ರಿಟೇಲಲ್ಲಿ, ಹಾಗೆ ಇಪ್ಪತ್ತರಿಂದ ಇಪ್ಪತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಆಗುತ್ತೆ. ಕ್ಯಾಪ್ಸಿಕಮ್ ಐವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತೆಂಟರಿಂದ ಅರವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ಅರವತ್ತರಿಂದ ಎಂಬತ್ತ್ಮೂರು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಬಿಟರ್ ಗಾರ್ಡ್ ಅಥವಾ ಹಾಗಲಕಾಯಿ ಮೂವತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೆಂಟರಿಂದ ನಲವತ್ತೆರಡು ರಿಟೇಲಲ್ಲಿ, ಹಾಗೆ ನಲವತ್ತರಿಂದ ಐವತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಬಾಟಲ್ ಗಾರ್ಡ್ ಮೂವತ್ತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೊಂಬತ್ತರಿಂದ ನಲವತ್ತ್ಮೂರು ರಿಟೇಲಲ್ಲಿ, ಹಾಗೆ ನಲವತ್ತೊಂದರಿಂದ ಐವತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಬಟರ್ ಬೀನ್ಸ್ ಮೂ ಐವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತೆಂಟರಿಂದ ಅರವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ಅರವತ್ತರಿಂದ ಎಂಬತ್ತ್ಮೂರು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಸ್ನೇಹಿತರೆ, ಬ್ರಾಡ್ ಬೀನ್ಸ್ ನಲವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತೆಂಟರಿಂದ ಐವತ್ತ್ಮೂರು ರಿಟೇಲಲ್ಲಿ, ಹಾಗೆ ಐವತ್ತರಿಂದ ಅರವತ್ತೊಂಬತ್ತು ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಕ್ಯಾಬೇಜ್ ಇಪ್ಪತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತ್ಮೂರರಿಂದ ಮೂವತ್ತೇಳು ರಿಟೇಲಲ್ಲಿ, ಹಾಗೆ ಮೂವತ್ತೈದರಿಂದ ನಲವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಕ್ಯಾರೆಟ್ ನಲವತ್ತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತೊಂದರಿಂದ ಐವತ್ತಾರು ರಿಟೇಲಲ್ಲಿ, ಹಾಗೆ ಐವತ್ತ್ಮೂರರಿಂದ ಎಪ್ಪತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಕಾಲಿಫ್ಲವರ್ ಇಪ್ಪತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೊಂದರಿಂದ ಮೂವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ಮೂವತ್ತೆರಡರಿಂದ ನಲವತ್ತೈದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಕ್ಲಸ್ಟರ್ಡ್ ಬೀನ್ಸ್ ನಲವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತೆಂಟರಿಂದ ಐವತ್ತ್ಮೂರು ರಿಟೇಲಲ್ಲಿ, ಹಾಗೆ ಐವತ್ತರಿಂದ ಅರವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಕೊಕೊನಟ್ ಅಥವಾ ತೆಂಗಿನಕಾಯಿ ಅರವತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಎಪ್ಪತ್ತೆಂಟರಿಂದ ಎಂಬತ್ತಾರು ರಿಟೇಲಲ್ಲಿ, ಹಾಗೆ ಎಂಬತ್ತೆರಡರಿಂದ ನೂರ ಹನ್ನೆರಡು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಸ್ನೇಹಿತರೆ, ಕಾರಿಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ ಸೊಪ್ಪು ಹದಿನಾಲ್ಕು ರೂಪಾಯಿ ಪ್ರತಿ ಹೋಲ್ಸೇಲ್ ರೇಟಲ್ಲಾದರೆ ಹದಿನಾರರಿಂದ ಹದಿನೆಂಟು ರಿಟೇಲಲ್ಲಿ, ಹಾಗೆ ಹದಿನೇಳರಿಂದ ಇಪ್ಪತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಕಾರ್ನ್ ಮೂವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತರಿಂದ ನಲವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ನಲವತ್ತೆರಡರಿಂದ ಐವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ನೇಹಿತರೆ, ಕುಕ್ಕುಂಬರ್ ಅಥವಾ ಸೌತೆಕಾಯಿ ಇಪ್ಪತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೊಂದರಿಂದ ಮೂವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ಮೂವತ್ತೆರಡರಿಂದ ನಲವತ್ತೈದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಬ್ರಿಂಜಾಲ್ ಅಥವಾ ದುಂಡು ಬದನೆಕಾಯಿ ಮೂವತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೆಂಟರಿಂದ ನಲವತ್ತೆರಡು ರಿಟೇಲಲ್ಲಿ, ಹಾಗೆ ನಲವತ್ತರಿಂದ ಐವತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಬ್ರಿಂಜಾಲ್ ಬಿಗ್ ಅಥವಾ ಉದ್ದ ಬದನೆಕಾಯಿ ಮೂವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತಾರರಿಂದ ಮೂವತ್ತೊಂಬತ್ತು ರಿಟೇಲಲ್ಲಿ, ಹಾಗೆ ಮೂವತ್ತೇಳರಿಂದ ಐವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಎಲಿಫೆಂಟ್ ಯಾಮ್ ಮೂವತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತ್ನಾಲ್ಕರಿಂದ ನಲವತ್ತೆಂಟು ರಿಟೇಲಲ್ಲಿ, ಹಾಗೆ ನಲವತ್ತಾರರಿಂದ ಅರವತ್ತ್ಮೂರು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಫ್ರೆಂಚ್ ಬೀನ್ಸ್ ಅರವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಎಪ್ಪತ್ತರಿಂದ ಎಪ್ಪತ್ತೇಳು ರಿಟೇಲಲ್ಲಿ, ಹಾಗೆ ಎಪ್ಪತ್ತ್ಮೂರರಿಂದ ನೂರ ಒಂದು ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ ನೂರ ಐದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ಇಪ್ಪತ್ತೊಂದರಿಂದ ನೂರ ಮೂವತ್ತ್ಮೂರು ರಿಟೇಲಲ್ಲಿ, ಹಾಗೆ ನೂರ ಇಪ್ಪತ್ತಾರರಿಂದ ನೂರ ಎಪ್ಪತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಜಿಂಜರ್ ಅಥವಾ ಶುಂಠಿ ಎಪ್ಪತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಎಂಬತ್ತ್ಮೂರರಿಂದ ತೊಂಬತ್ತೊಂದು ರಿಟೇಲಲ್ಲಿ, ಹಾಗೆ ಎಂಬತ್ತಾರರಿಂದ ನೂರ ಹತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಆನಿಯನ್ ಗ್ರೀನ್ ಅಥವಾ ಹಸಿರು ಈರುಳ್ಳಿ ಮೂವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತ್ಮೂರರಿಂದ ನಲವತ್ತೇಳು ರಿಟೇಲಲ್ಲಿ, ಹಾಗೆ ನಲವತ್ತ್ನಾಲ್ಕರಿಂದ ಅರವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು.
ಸ್ನೇಹಿತರೆ, ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ ಐವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತೆಂಟರಿಂದ ಅರವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ಅರವತ್ತರಿಂದ ಎಂಬತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಗ್ರೀನ್ ಪೀಸ್ ಅಥವಾ ಹಸಿರು ಬಟಾಣಿ ನಲವತ್ತೇಳು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲಲ್ಲಾದರೆ ಐವತ್ನಾಲ್ಕರಿಂದ ಅರವತ್ತು ರಿಟೇಲಲ್ಲಿ, ಹಾಗೆ ಐವತ್ತಾರರಿಂದ ಎಪ್ಪತ್ತೆಂಟು ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ನೇಹಿತರೆ, ಲೆಮನ್ ಅಥವಾ ನಿಂಬೆಹಣ್ಣು ಅಥವಾ ಲಿಂಬು ಅರವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಎಪ್ಪತ್ತೈದರಿಂದ ಎಂಬತ್ತ್ಮೂರು ರಿಟೇಲಲ್ಲಿ, ಹಾಗೆ ಎಪ್ಪತ್ತೆಂಟರಿಂದ ನೂರ ಏಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಕುಕ್ಕುಂಬರ್ ಅಥವಾ ಸೌತೆಕಾಯಿ ಇಪ್ಪತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೊಂದರಿಂದ ಮೂವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ಮೂವತ್ತೆರಡರಿಂದ ನಲವತ್ತೈದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಮ್ಯಾಂಗೋರಾ ಅಥವಾ ಮಾವಿನಕಾಯಿ ಮೂವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತಾರರಿಂದ ಮೂವತ್ತೊಂಬತ್ತು ರಿಟೇಲಲ್ಲಿ, ಹಾಗೆ ಮೂವತ್ತೇಳರಿಂದ ಐವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಮಿಂಟ್ ಲೀವ್ಸ್ ಅಥವಾ ಪುದೀನ ಮೂರು ರೂಪಾಯಿ ಹೋಲ್ಸೇಲಲ್ಲಾದರೆ ಮೂರರಿಂದ ನಾಲ್ಕು ರಿಟೇಲಲ್ಲಿ, ಹಾಗೆ ನಾಲ್ಕರಿಂದ ಐದು ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಮಶ್ರೂಮ್ ಪ್ರತಿ ಕೆ ಜಿಗೆ ಎಂಬತ್ತೈದು ರೂಪಾಯಿ ಹೋಲ್ಸೇಲಲ್ಲಾದರೆ ತೊಂಬತ್ತೆಂಟರಿಂದ ನೂರ ಎಂಟು ರಿಟೇಲಲ್ಲಿ, ಹಾಗೆ ನೂರ ಎರಡರಿಂದ ನೂರ ನಲವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಮಸ್ಟರ್ಡ್ ಲೀವ್ಸ್ ಹದಿನೆಂಟು ರೂಪಾಯಿ ಹೋಲ್ಸೇಲಲ್ಲಾದರೆ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ರಿಟೇಲಲ್ಲಿ, ಹಾಗೆ ಇಪ್ಪತ್ತೆರಡರಿಂದ ಮೂವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ ಮೂವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತ್ಮೂರರಿಂದ ನಲವತ್ತೇಳು ರಿಟೇಲಲ್ಲಿ, ಹಾಗೆ ನಲವತ್ತ್ನಾಲ್ಕರಿಂದ ಅರವತ್ತೊಂದು ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಪಂಪ್ಕಿನ್ ಇಪ್ಪತ್ತ್ಮೂರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು ರಿಟೇಲಲ್ಲಿ, ಹಾಗೆ ಇಪ್ಪತ್ತೆಂಟರಿಂದ ಮೂವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ರ್ಯಾಡಿಶ್ ಅಥವಾ ಮೂಲಂಗಿ ಮೂವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತಾರರಿಂದ ಮೂವತ್ತೊಂಬತ್ತು ರಿಟೇಲಲ್ಲಿ, ಹಾಗೆ ಮೂವತ್ತೇಳರಿಂದ ಐವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ರಿಡ್ಜ್ ಗಾರ್ಡ್ ಅಥವಾ ಹೀರೆಕಾಯಿ ಮೂವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತ್ಮೂರಿಂದ ನಲವತ್ತೇಳು ರಿಟೇಲಲ್ಲಿ, ಹಾಗೆ ನಲವತ್ತ್ನಾಲ್ಕರಿಂದ ಅರವತ್ತೊಂದು ರೂಪಾಯಿಗಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಸ್ನೇಹಿತರೆ, ಸ್ನೇಕ್ ಗಾರ್ಡ್ ಅಥವಾ ಪಡವಲಕಾಯಿ ಮೂವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತೈದರಿಂದ ಮೂವತ್ತೆಂಟು ರಿಟೇಲಲ್ಲಿ, ಹಾಗೆ ಮೂವತ್ತಾರರಿಂದ ಐವತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಸ್ಪಿಂಚ್ ಹನ್ನೆರಡು ರೂಪಾಯಿ ಹೋಲ್ಸೇಲಲ್ಲಾದರೆ ಹದಿನಾಲ್ಕರಿಂದ ಹದಿನೈದು ರಿಟೇಲಲ್ಲಿ, ಹಾಗೆ ಹದಿನಾಲ್ಕರಿಂದ ಇಪ್ಪತ್ತು ಶಾಪಿಂಗ್ ಮಾಲ್ಗಳಲ್ಲಿ ಆಗಬಹುದು. ಸ್ವೀಟ್ ಪೊಟೊಟೊ ಅಥವಾ ಗೆಣಸು ಐವತ್ತೆಂಟು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಅರವತ್ತೇಳರಿಂದ ಎಪ್ಪತ್ನಾಲ್ಕು ರಿಟೇಲಲ್ಲಿ, ಹಾಗೆ ಎಪ್ಪತ್ತರಿಂದ ತೊಂಬತ್ತಾರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಸ್ನೇಹಿತರೆ, ಇಲ್ಲಿವರೆಗೂ ಕರ್ನಾಟಕದ ಬೇರೆ ಬೇರೆ ಪ್ರದೇಶಗಳಲ್ಲಿ ವಿವಿಧ ತರಕಾರಿಗಳ ಬೆಲೆಗಳನ್ನು ನೋಡಿದ್ವಿ, ಇವತ್ತು ಏನು ರೇಟ್ ಇದೆ ಅಂತ. ಮುಂದೆ ವಿವಿಧ ಹಣ್ಣುಗಳ ಬೆಲೆ ಇವತ್ತು ಕರ್ನಾಟಕದ ಪ್ರಮುಖ ನಗರಗಳಲ್ಲಿ ಏನಿದೆ ಅಂತ ನೋಡೋಣ.
ಮೊದಲಿಗೆ ಆಪಲ್ ವಾಷಿಂಗ್ಟನ್ ಅಥವಾ ವಾಷಿಂಗ್ಟನ್ನ ಸೇಬು ನೂರ ಅರವತ್ತು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ರೇಟಲ್ಲಾದರೆ ನೂರ ಎಂಬತ್ನಾಲ್ಕರಿಂದ ಇನ್ನೂರು ರೂಪಾಯಿ ರಿಟೇಲಲ್ಲಿ, ಹಾಗೆ ನೂರ ತೊಂಬತ್ತೆರಡರಿಂದ ಇನ್ನೂರ ಅರವತ್ತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಆಪಲ್ ಸಿಮ್ಲಾ ಅಥವಾ ಸಿಮ್ಲಾದ ಸೇಬು ತೊಂಬತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ಒಂಬತ್ತರಿಂದ ನೂರ ಇಪ್ಪತ್ತೊಂದು ರಿಟೇಲಲ್ಲಿ, ಹಾಗೆ ನೂರ ಹದಿನಾಲ್ಕರಿಂದ ನೂರ ಐವತ್ತೇಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಸ್ನೇಹಿತರೆ, ಆಪಲ್ ಗ್ರೀನ್ ಅಥವಾ ಹಸಿರು ಸೇಬು ನೂರ ಅರವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ಎಂಬತ್ನಾಲ್ಕರಿಂದ ಇನ್ನೂರ ಮೂರು ರಿಟೇಲಲ್ಲಿ, ಹಾಗೆ ನೂರ ತೊಂಬತ್ತೆರಡರಿಂದ ಇನ್ನೂರ ಅರವತ್ತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಬನಾನಾ ಅಥವಾ ಬಾಳೆಹಣ್ಣು ನಲವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ನಾಲ್ಕರಿಂದ ಅರವತ್ತು ರಿಟೇಲಲ್ಲಿ, ಹಾಗೆ ಐವತ್ತಾರರಿಂದ ಎಪ್ಪತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಸ್ನೇಹಿತರೆ, ಕಸ್ಟರ್ಡ್ ಆಪಲ್ ಐವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಅರವತ್ತಾರರಿಂದ ಎಪ್ಪತ್ತೆರಡು ರಿಟೇಲಲ್ಲಿ, ಅರವತ್ತೆಂಟರಿಂದ ತೊಂಬತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಗೂಸ್ಬೆರಿ ನೂರ ಹದಿನೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ಮೂವತ್ತೆರಡರಿಂದ ನೂರ ನಲವತ್ತಾರು ರಿಟೇಲಲ್ಲಿ, ಹಾಗೆ ನೂರ ಮೂವತ್ತೆಂಟರಿಂದ ನೂರ ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಗ್ರೇಪ್ಸ್ ಬ್ಲ್ಯಾಕ್ ಅಥವಾ ಕಪ್ಪು ದ್ರಾಕ್ಷಿ ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ನಾಲ್ಕರಿಂದ ನೂರ ಹದಿನಾಲ್ಕು ರಿಟೇಲಲ್ಲಿ, ಹಾಗೆ ನೂರ ಎಂಟರಿಂದ ನೂರ ನಲವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಗ್ರೇಪ್ಸ್ ಗ್ರೀನ್ ಅಥವಾ ಹಸಿರು ದ್ರಾಕ್ಷಿ ತೊಂಬತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ಒಂಬತ್ತರಿಂದ ನೂರ ಇಪ್ಪತ್ತೊಂದು ರಿಟೇಲಲ್ಲಿ, ಹಾಗೆ ನೂರ ಹದಿನಾಲ್ಕರಿಂದ ನೂರ ಐವತ್ತೇಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಸ್ನೇಹಿತರೆ, ಗುವಾ ಅಥವಾ ಸೀಬೆಕಾಯಿ ಅಥವಾ ಪೇರ್ಲೆ ಹಣ್ಣು ಐವತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತೆಂಟರಿಂದ ಅರವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ಅರವತ್ತರಿಂದ ಎಂಬತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಜಾಕ್ ಫ್ರೂಟ್ ಅಥವಾ ಹಲಸಿನ ಹಣ್ಣು ಅರವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಎಪ್ಪತ್ತೈದರಿಂದ ಎಂಬತ್ತ್ಮೂರು ರಿಟೇಲಲ್ಲಿ, ಹಾಗೆ ಎಪ್ಪತ್ತೆಂಟರಿಂದ ನೂರ ಏಳು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗಬಹುದು. ಸ್ನೇಹಿತರೆ, ಮ್ಯಾಂಗೋ ಅಥವಾ ಮಾವಿನ ಹಣ್ಣು ತೊಂಬತ್ನಾಲ್ಕು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ರೇಟಲ್ಲಾದರೆ ನೂರ ಎಂಟರಿಂದ ನೂರ ಹತ್ತೊಂಬತ್ತು ರಿಟೇಲಲ್ಲಿ, ಹಾಗೆ ನೂರ ಹದಿಮೂರರಿಂದ ನೂರ ಐವತ್ತೈದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಸ್ನೇಹಿತರೆ, ಪೈನಾಪಲ್ ಅಥವಾ ಅನಾನಸ್ ಮೂವತ್ತೈದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತರಿಂದ ನಲವತ್ತ್ನಾಲ್ಕು ರಿಟೇಲಲ್ಲಿ, ಹಾಗೆ ನಲವತ್ತೆರಡರಿಂದ ಐವತ್ತೆಂಟು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಆರೆಂಜ್ ಅಥವಾ ಕಿತ್ತಳೆ ಹಣ್ಣು ಐವತ್ತೇಳು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಅರವತ್ತಾರರಿಂದ ಎಪ್ಪತ್ತೆರಡು ರಿಟೇಲಲ್ಲಿ, ಹಾಗೆ ಅರವತ್ತೆಂಟರಿಂದ ತೊಂಬತ್ನಾಲ್ಕು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಪಪ್ಪಾಯ ಮೂವತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಮೂವತ್ತಾರರಿಂದ ಮೂವತ್ತೊಂಬತ್ತು ರಿಟೇಲಲ್ಲಿ, ಹಾಗೆ ಮೂವತ್ತೇಳರಿಂದ ಐವತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗ್ಬೋದು. ಪಿಯರ್ಸ್ ನೂರ ಐದು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನೂರ ಇಪ್ಪತ್ತೊಂದರಿಂದ ನೂರ ಮೂವತ್ತ್ಮೂರು ರಿಟೇಲಲ್ಲಿ, ಹಾಗೆ ನೂರ ಇಪ್ಪತ್ತಾರರಿಂದ ನೂರ ಎಪ್ಪತ್ತ್ಮೂರು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ನೇಹಿತರೆ, ಪೊಮೊಗ್ರನೇಟ್ ಅಥವಾ ದಾಳಿಂಬೆ ನೂರ ಇಪ್ಪತ್ತೈದು ರೂಪಾಯಿ ಪ್ರತಿ ಕೆ ಜಿ ಹೋಲ್ಸೇಲ್ ರೇಟಲ್ಲಾದರೆ ನೂರ ನಲವತ್ತ್ನಾಲ್ಕರಿಂದ ನೂರ ಐವತ್ತೊಂಬತ್ತು ರಿಟೇಲಲ್ಲಿ, ಹಾಗೆ ನೂರ ಐವತ್ತರಿಂದ ಇನ್ನೂರ ಆರು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ಶಾಪಿಂಗ್ ಮಾಲಲ್ಲಿ ಆಗಬಹುದು.
support ನಲವತ್ತೊಂಬತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಐವತ್ತಾರರಿಂದ ಐವತ್ತೆರಡು ರಿಟೇಲಲ್ಲಿ, ಹಾಗೆ ಐವತ್ತೊಂಬತ್ತರಿಂದ ಎಂಬತ್ತೊಂದು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ನೇಹಿತರೆ, ಸ್ವೀಟ್ ಲೈಮ್ ಅಥವಾ ಮೂಸುಂಬಿ ನಲವತ್ತೆರಡು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ನಲವತ್ತೆಂಟರಿಂದ ಐವತ್ತ್ಮೂರು ರಿಟೇಲಲ್ಲಿ, ಹಾಗೆ ಐವತ್ತರಿಂದ ಅರವತ್ತೊಂಬತ್ತು ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ನೇಹಿತರೆ, ವಾಟರ್ ಮೆಲೂನ್ ಅಥವಾ ಕಲ್ಲಂಗಡಿ ಇಪ್ಪತ್ತು ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ರೇಟಲ್ಲಾದರೆ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ರಿಟೇಲಲ್ಲಿ, ಹಾಗೆ ಇಪ್ಪತ್ತ್ನಾಲ್ಕರಿಂದ ಮೂವತ್ತ್ಮೂರು ಶಾಪಿಂಗ್ ಮಾಲಲ್ಲಿ ಪ್ರತಿ ಕೆ ಜಿ ಆಗಬಹುದು. ಸ್ನೇಹಿತರೆ, ಇಲ್ಲಿವರೆಗೂ ನಾವು ಕರ್ನಾಟಕದ ವಿವಿಧ ನಗರಗಳಲ್ಲಿನ ಇಂದಿನ ತರಕಾರಿಗಳು ಮತ್ತು ಹಣ್ಣುಗಳ ಬೆಲೆಗಳು ಇಂದು ಏನಿದೆ ಅಂತ ತಿಳ್ಕೊಂಡ್ವಿ. ಈ ಬೆಲೆಗಳು ಕರ್ನಾಟಕದ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹಾಗೂ ಒಂದು ನಗರದಿಂದ ಮತ್ತೊಂದು ನಗರಕ್ಕೆ ಹಾಗೆ ಒಂದು ಏರಿಯಾದಿಂದ ಮತ್ತೊಂದು ಏರಿಯಾಕ್ಕೆ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳು ಕಂಡುಬರಬಹುದು ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.